ಇವತ್ತಿನ ದಿವಸ ನಾವು DC ಕಚೇರಿ ಮುಂದೆ ಒಂದು ಸ್ಟ್ರೈಕನ್ನು ಇಟ್ಕೊಂಡಿದ್ದೀವಿ. ಯಾಕಪ್ಪ ಅಂದರೆ ನಮ್ಮ ನಾಯಕರು ಆದಂಥ ಶ್ರೀ ಪ್ರಿಯಾಂಕ್ ಖರ್ಗೆಜಿ ಅವರಿಗೆ ಒಬ್ಬ ಯಾವನೋ ಒಬ್ಬ ಅನ್ನೋನ್ ಪರ್ಸನ್ ಫೋನ್ ಮಾಡಿ ಏಕವಚನದಲ್ಲಿ ಮಾತಾಡಿ ಮತ್ತು ಅವರಿಗೆ ಬಹಳ ತೇಜೋವನಿಯಿಂದ ನಿಂದಿಸಿದ್ದಾನೆ. ಅದು ಆ್ಯಕ್ಚುಲಿ ನನಗೆ ಒಂದು ತಿಳಿಯಲಾಗ್ಯದ, ಭಾರತ್ ಮಾತಾಕಿ ಜೈ ಅಂತ ಹೇಳ್ತಾರೆ, ಅದ್ರ ತಾಯಿಗೆ ಬೈದ್ರೆ ಇವ್ರು ಯಾಕೆ ಇವ್ರು ಆ್ಯಕ್ಷನ್ ತೊಗೊಲಾಗ್ಯಾರ ಅಂತ. ತಾಯಿ ಏನು ಮಾಡಿರ್ಬೋದು, ತಾಯಿ ಬೈದಿದ್ದಾನೆ ಅವನು, ಅವನು ಯಾವನದಾನೋ ಅವ್ನಿಗೆ ಇಮಿಡಿಯೇಟ್ ಹಿಡಿದು ಅವನಿಗೆ ಗಲ್ಲು ಶಿಕ್ಷೆ ಆಗ್ಬೇಕಂತ ಹೇಳಿ ನಮ್ಮೆಲ್ಲರ ಒಂದು ಕೋರಿಕೆ. ಇದಾಗಿಲ್ಲಪ್ಪ ಅಂದ್ರೆ ಮುಂದೆ ಬರೋದಂಥ ದಿನಗಳಲ್ಲಿ ಲ್ಯಾಂಡ್ ಆ್ಯಂಡ್ ಆರ್ಡರ್ ನೀವೇ ಇದು ಮಾಡ್ಬೇಕಾಗ್ತದೆ, ನಮ್ಮ ಕೈಯಲ್ಲಿಲ್ಲ. ಅದು ಏನಾಗ್ತದೋ ಅದು ದೇವ್ರಿಗೆ ಬಿಟ್ಟಿದ್ದು. ಆದರೆ ನಾವು ಹೇಳೋದಿಷ್ಟೇ, ಅವನಿಗೆ ಇಮಿಡಿಯೇಟ್ ಅವನ ಬಗ್ಗೆ ಆ್ಯಕ್ಷನ್ ತೊಗೊಂಡು ಆಮೇಲೆ ಪ್ರಿಯಾಂಕ್ ಸಾಹೇಬರಿಗೆ ಹೆಚ್ಚಿನ ಸೆಕ್ಯೂರಿಟಿ ಕೊಟ್ಟು ಅವ್ರು ಕಾಪಾಡಬೇಕು. ಮತ್ತು ಅವನಿಗೆ ಮಾತ್ರ ಯಾರೂ ಕೂಡ ಕ್ಷಮಿಸಬಾರ್ದು ಅಂತ ಹೇಳಿ ಈ ಮೂಲಕ ನಾನು ತಿಳಿಸ್ತೀನಿ.
ಧಿಕ್ಕಾರ, ಧಿಕ್ಕಾರ! ಪ್ರಿಯಾಂಕ್ ಸಾಬ್ ಆಗೆ ಬಿಡು! ಪ್ರಿಯಾಂಕ್ ಸಾಬ್ ಆಗೆ ಬಿಡು! ಪ್ರಿಯಾಂಕ್ ಸಾಬ್ ಆಗೆ ಬಿಡು! ಪ್ರಿಯಾಂಕ್ ಸಾಬ್.